ರಾಬರಿ.ರಾಪಿಡೋ ವಾಹನಗಳನ್ನು ಕಳ್ಳತನ ಮಾಡುತ್ತಿದ್ದ ಕುಖ್ಯಾತಿ ಆರೋಪಿಗಳ ಬಂಧನ. ಬೆಂಗಳೂರು ನಗರ ಅವಲಹಳ್ಳಿ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಆಟೋ ಚಾಲಕರೇ, ದಯವಿಟ್ಟು ಇಲ್ಲಿ ಗಮನಿಸಿ, ಹುಷಾರ್. ಪ್ರಜಾಪವರ್ ವಾಹಿನಿ ಮಾತ್ರ ಸುದ್ದಿ. ಆರೋಪಿ ಹೆಸರು ಎ ಒನ್ ಪವನ್ ಅಲಿಯಾಸ್ ಪಾಂಡು, ವಯಸ್ಸು ಇಪ್ಪತ್ತೆರಡು. ಎ ಟು ಅಪ್ರೋಲ್ ಮುಸ್ತಫ್, ಎ ತ್ರೀ ಮನೋಜ್, ಇಪ್ಪತ್ತಾರು ವರ್ಷ. ಇವರು ಮೂವರು ತ್ರಿಮೂರ್ತಿಗಳು. ಅಂತಿಂತ ಕಿಲಾಡಿಗಳಲ್ಲ, ಜಗತ್ ಕಿಲಾಡಿಗಳು. ಬೆಂಗಳೂರು ಹೊಸಕೋಟೆ ತಾಲೂಕು ಅವಲಹಳ್ಳಿ ಪೊಲೀಸ್ ಠಾಣಾ ಅತಿಥಿಯಾಗಿದ್ದಾರೆ. ಆಗಸ್ಟ್ ಹತ್ತೊಂಬತ್ತರ ರಾಮಮೂರ್ತಿ ನಗರದಿಂದ ಹೊಸಕೋಟೆಗೆ ರ್ಯಾಪಿಡೋ ಬುಕ್ ಸ್ಥಳಕ್ಕೆ ಬಂದಿದ್ದ ಬಿಹಾರ ಮೂಲದ ಆಟೋ ಚಾಲಕ ರಾಜೇಶ್ ಕುಮಾರ್ ಒಟಿಪಿ ಕೇಳಿದ ತಕ್ಷಣ ಲೊಕೇಶನ್ ಚೇಂಜ್ ಮಾಡಿದ ಆರೋಪಿಗಳು. ಅವಲಹಳ್ಳಿಯಲ್ಲಿ ಆದೂರು ಬಳಿಗೆ ಡ್ರಾಪ್ ಮಾಡುವಂತೆ ಕೇಳಿದ ಕಿಲಾಡೀಸ್. ಆದೂರಿನ ಪಟಾಲಮ್ಮ ದೇಗುಲದ ಬಳಿ ಆಟೋ ರೀಚ್. ಲೊಕೇಶನ್ ಚೇಂಜ್, ಕೈಯಲ್ಲಿ ಚಾಕು ಹಿಡಿದು ಹಣಕ್ಕೆ ಡಿಮ್ಯಾಂಡ್ ಮಾಡಿದ ಆರೋಪಿಗಳು. ಆಟೋ ಏರಿ ಚಾಲಕನಿಂದ ಐವತ್ತು ಸಾವಿರ ಹಣ ಹಾಕಿಸಿಕೊಂಡ ಆಟೋ ಸಮೇತ ಎಸ್ಕೇಪ್. ರಾಬರಿ ಒಳಗಾದ ರಾಜೇಶ್ ಕುಮಾರ್ ಆಟೋ ಚಾಲಕ ಅವಲಹಳ್ಳಿ ಪೊಲೀಸರಿಗೆ ದೂರು ಕೊಟ್ಟಿದ್ದು, ತನಿಖೆ ನಡೆಸಿ ಈ ಖದೀಮರ ಬೆನ್ನತ್ತಿದ ಪೊಲೀಸರು ಮೂವರ ಕೈಗೆ ಕೋಳ ತೊಡಿಸಿದ್ದಾರೆ. ಅವಲಹಳ್ಳಿ ಪೊಲೀಸರು ಆರೋಪಿಗಳಿಂದ ಒಟ್ಟು ಸುಮಾರು ಹನ್ನೊಂದು ಲಕ್ಷ ಬೆಲೆಯ ಒಟ್ಟು ಹನ್ನೊಂದು ದ್ವಿಚಕ್ರ ವಾಹನಗಳನ್ನು ಮತ್ತು ಒಂದು ಬಜಾಜ್ ಆಟೋ ಮತ್ತು ಇಪ್ಪತ್ತೆರಡು ಏಳ್ನೂರು ಗ್ರಾಂ ತೂಕದ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆದಿದ್ದಾರೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಾಮಕೃಷ್ಣ ಪೊಲೀಸರ್ ಯಶಸ್ವಿಯಾಗಿದ್ದಾರೆ. ಅವಲಹಳ್ಳಿ ಪೊಲೀಸ್ ಠಾಣೆ ಕೇಸ್ ದೂರು ದಾಖಲು. ವರದಿ ವೇದಮೂರ್ತಿ, prajapower news, Bengaluru.